ಕಾರ್ಕಳದ ಮುನಿಯಾಲಿನ ಎಳ್ಳಾರೆಯಲ್ಲೊಂದು ವಿಶೇಷ ಮನೆಯಿದೆ. ಆ ಮನೆಯನ್ನ ಎಂದಿಗೂ ಗಾಂಧಿ ಮನೆಯಂತೆ ಕರೀತಾರೆ. ಕಾರಣ, ಕಾರ್ಕಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಈ ಮನೆಯ ಕಾಂತಪ್ಪ ಪೂಜಾರಿಯವರು ಪ್ರಮುಖರು. ಇವರು ಕಾರ್ಕಳ ತಾಲೂಕಿನ ಮುನಿಯಾಲು ಸಮೀಪದ ಎಳ್ಳಾರೆ ಮುಳ್ನಾಡಿನಲ್ಲಿ ವಾಸವಿದ್ರು. ಗಾಂಧೀಜಿಯವರ ಬಗ್ಗೆ ಅಪಾರ ಭಕ್ತಿಯನ್ನ ಹೊಂದಿದ್ದ ಕಾರಣ ಆ ಭಾಗದ ಜನರು ಇವರ ಮನೆಯನ್ನ ಗಾಂಧಿ ಮನೆ ಎಂದು ಕರೀತಾ ಇದ್ರು. ಗಾಂಧಿಯವರಿಂದ ಪ್ರೇರಿತರಾದ ಇವರು ಬಿಳಿ ಗಚ್ಚೆ, ಪಂಚೆ, ತಲೆಗೆ ಗಾಂಧಿ ಟೋಪಿ ಮತ್ತು ಹೆಗಲಿಗೆ ಬಿಳಿ ಟವೆಲ್ ಧರಿಸ್ತಾ ಇದ್ರು. ಶಿಸ್ತಿನ ಸಿಪಾಯಿಯಾಗಿದ್ರು. ಮನೆಯಲ್ಲಿ ಚರಕದಲ್ಲಿ ನೂಲು ತೆಗಿತಾ ಇದ್ದ ಇವರು ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಓಲೆಕೊಡೆ ಹಿಡಿದು ತಿರುಗಾಡ್ತಾ ಇದ್ರು. ಮನೆಯಿಂದ ಹೊರಗೆ ಹೋಗುವಾಗ ರಾಷ್ಟ್ರಧ್ವಜವನ್ನ ಹಿಡಿದು ತೆರಳ್ತಾ ಇದ್ರು. ಕಾಲಾನಂತರ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾದ್ರು. ಜೈಲುವಾಸವನ್ನ ಅನುಭವಿಸಿದ್ದಾರೆ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.